ಸ್ನೇಹಿತರೆ ಹಾಗೂ 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 4 ಪರಮಾಣುವಿನ ರಚನೆ, ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪರಮಾಣುವಿನ ರಚನೆ ಈ ಅಧ್ಯಾಯವನ್ನು ಸ್ಟಾರ್ಟ್ ಮಾಡೋಣ. ಪರಮಾಣುವಿನ ರಚನೆ. ಪರಮಾಣು ಅಂದ್ರೆ ದ್ರವ್ಯದ ಅತ್ಯಂತ ಸೂಕ್ಷ್ಮವಾದ ಕಣವನ್ನು ಪರಮಾಣು ಅಂತ ಕರೆಯಲಾಗ್ತದೆ. ಪರಮಾಣುವಿನಲ್ಲಿ ಮೂರು ರೀತಿಯ ವಿದ್ಯುತ್ ಆವೇಶಗಳು ಕಣಗಳು ಕಂಡುಬರ್ತಾವು. ಆ ಮೂರು ರೀತಿಯ ವಿದ್ಯುತ್ ಆವೇಶ ಕಣಗಳು ಯಾವಂದ್ರೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್. ಅವಕ್ಕೆ ಉಪಪರಮಾಣುೀಯ ಕಣ ಅಂತ ಕರೆಯಲಾಗ್ತದೆ. ಅಂದರೆ ಎಲೆಕ್ಟ್ರಾನನ್ನು ಯಾರು ಕಂಡಿದ್ರು, ಅದು ಯಾವ ಆವೇಶವನ್ನು ಹೊಂದಿರ್ತದೆ, ಅದರ ರಾಶಿ ಏನು ಅನ್ನೋ ತಿಳ್ಕೊರೋಣ. ಎಲೆಕ್ಟ್ರಾನನ್ನು ಕಂಡುಹಿಡಿದವರು ಜೆ ಜೆ ಥಾಮ್ಸನ್ರವರು. ಅದರ ಆವೇಶ ಋಣ ಆವೇಶ ಇರ್ತದೆ, ರಾಶಿ ಸಂಖ್ಯೆ 0 ಇರ್ತದೆ. ಇನ್ನು ಪ್ರೋಟಾನನ್ನು ಕಂಡುಹಿಡಿದವರು ರುದರ್ಫೋರ್ಡ್ರವರು. ಪ್ರೋಟಾನ್ ಆವೇಶ ಧನ ಆವೇಶ, ಅದರ ರಾಶಿ ಸಂಖ್ಯೆ 1 ಯೂನಿಟ್ ಆಗಿರ್ತದೆ. ಇನ್ನು ನ್ಯೂಟ್ರಾನನ್ನು ಕಂಡುಹಿಡಿದವರು ಜೇಮ್ಸ್ ಚಾಡ್ವಿಕ್ರವರು. ಅದು ತಟಸ್ಥ ಆವೇಶವನ್ನು ಹೊಂದಿರ್ತದೆ. ತಟಸ್ಥ ಆವೇಶವನ್ನು ಹೊಂದಿರತಕ್ಕಂಥದ್ದು ಇಲ್ಲಿ ತಪ್ಪಾಗಿರ್ತಕ್ಕಂಥದ್ದು. ಎಲೆಕ್ಟ್ರಾನ್ದು -1 ಬರ್ತದೆ. ರಾಶಿ ಸಂಖ್ಯೆ ಅಂದಾಗ ಇಲ್ಲಿ 1 ಯೂನಿಟ್ ಆಗ್ತದೆ. ಇನ್ನು ನಳಿಕಾ ಕಿರಣಗಳು. ನಳಿಕಾ ಕಿರಣ ಅಂದರೆ ಗೋಲ್ಡ್ಸ್ಟೀನ್ ಅವರು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಕಂಡುಹಿಡಿಬೇಕಾದ್ರೆ ಒಂದು ಪ್ರಯೋಗವನ್ನು ಮಾಡ್ತಾರೆ, ನಳಿಕೆಗಳನ್ನು ಯೂಸ್ ಮಾಡ್ತಾರೆ. ನಳಿಕಾ ಕಿರಣ ಅಂದ್ರೆ ಅನಿಲಗಳ ವಿಸರಣಾ ಪ್ರಯೋಗದಲ್ಲಿ ಹೊಸ ಕಿರಣಗಳನ್ನು ಕಂಡುಕೊಂಡ್ರು. ಇವು ಧನ ವಿದ್ಯುತ್ ಆವೇಶ ಹೊಂದಿರುವ ಕಿರಣಗಳು, ಇವುಗಳನ್ನು ನಳಿಕಾ ಕಿರಣಗಳಂತ ಕರೆದರು. ಅಂದರೆ ಗೋಲ್ಡ್ಸ್ಟೀನ್ ಅವರು ತಮ್ಮ ಪ್ರಯೋಗ ಮೂಲಕ ಧನ ವಿದ್ಯುತ್ ಆವೇಶವುಳ್ಳ ಕಣಗಳನ್ನು ಕಂಡುಹಿಡಿತಾರೆ. ಒಂದು ಪರಮಾಣು ಪ್ರೋಟಾನ್ಗಳನ್ನು ಮತ್ತು ಎಲೆಕ್ಟ್ರಾನ್ಗಳನ್ನು ಒಳಗೊಂಡಿದ್ದು ಪರಸ್ಪರ ತಮ್ಮ ಆವೇಶಗಳನ್ನು ಸಮತೋಲನಗೊಳಿಸ್ತಾವು. ಅಂದ್ರೆ ಒಂದು ತಟಸ್ಥ ಪರಮಾಣುವಿನಲ್ಲಿ ಪ್ರೋಟಾನ್ಗಳ ಸಂಖ್ಯೆ ಎಷ್ಟಿರ್ತದೆ ಅಷ್ಟೇ ಎಲೆಕ್ಟ್ರಾನ್ಗಳ ಸಂಖ್ಯೆ ಇರ್ತದೆ. ಪರಮಾಣುವಿನಲ್ಲಿ ಮೂಲಭೂತ ಕಣಗಳ ಅನ್ವೇಷಣೆಯು ಡಾಲ್ಟನ್ರವರ ಪರಮಾಣು ಸಿದ್ಧಾಂತದ ಈ ಅಂಶವು ವಿಫಲಗೊಳ್ಳಲು ಕಾರಣವಾಯಿತು. ಪರಮಾಣುವಿನ ಒಳಗೆ ಎಲೆಕ್ಟ್ರಾನ್ಗಳು ಮತ್ತು ಪ್ರೋಟಾನ್ಗಳು ಹೇಗೆ ಜೋಡಿಸಲ್ಪಟ್ಟಿವೆ ಎಂದು ವಿವರಿಸಲು ಅನೇಕ ವಿಜ್ಞಾನಿಗಳು ವಿವಿಧ ಪರಮಾಣು ಮಾದರಿಗಳನ್ನು ಪ್ರಸ್ತಾಪಿಸಿದರು. ಪರಮಾಣು ರಚನೆಯ ಮಾದರಿಯನ್ನು ಪ್ರಸ್ತಾಪಿಸಿದ ಮೊದಲ ವ್ಯಕ್ತಿ ಜೆ ಜೆ ಥಾಮ್ಸನ್ರವರು.
ಅಂದ್ರೆ ಜೆ ಜೆ ಥಾಮ್ಸನ್ರವರ ಪರಮಾಣು ಮಾದರಿ ಏನು ಹೇಳ್ತದೆ? ಥಾಮ್ಸನ್ರವರು ಪ್ರಸ್ತಾಪಿಸಿರ್ತಕ್ಕಂಥ ಪರಮಾಣುವಿನ ಮಾದರಿಯಲ್ಲಿ ಪರಮಾಣು ಧನಾತ್ಮಕ ಆವೇಶವನ್ನು ಹೊಂದಿರುವ ಗೋಳದಂತಿದ್ದು, ಇಲ್ಲಿ ನೋಡಿ ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ, ಇದರಲ್ಲಿ ಎಲೆಕ್ಟ್ರಾನ್ಗಳು ಹರಡಿಕೊಂಡಿರ್ತಾವು. ಅಂದರೆ ಕಡಂಗಲಿ ಹಣ್ಣಿನಲ್ಲಿರ್ತಕ್ಕಂಥ ಕೆಂಪು ಬಣ್ಣದ ಧನ ಆವೇಶವನ್ನು ಹೊಂದಿದ್ದು ಬೀಜಗಳು ಎಲೆಕ್ಟ್ರಾನ್ಗಳಿಂದ ಹರಡಿಕೊಂಡಿರ್ತಾವಂತ ನೀವು ಊಹೆ ಮಾಡಬಹುದು. ಅದ್ರದ್ದು ಅರ್ಥ ಆಗಬೇಕಾದ್ರೆ. ಅಂದರೆ ಈ ಆಧಾರದ ಮೇಲೆ ಜೆ ಜೆ ಥಾಮ್ಸನ್ರವರು ಪರಮಾಣು ಮಾದರಿಯ ಕೆಲವೊಂದು ಪ್ರತಿಪಾದನೆಯನ್ನು ಮಾಡುತ್ತಾರೆ. ಪರಮಾಣು ರಚನೆ ಮಾಡ್ಬೇಕಾದ್ರೆ ಪ್ರತಿಪಾದನೆ ಮಾಡ್ರು. ಒಂದನೇ ಪ್ರತಿಪಾದನೆ ಏನಂದರೆ, ಒಂದು ಪರಮಾಣು ಧನಾತ್ಮಕ ಆವೇಶ ಅಂಶವಿರುವ ಗೋಳವನ್ನು ಒಳಗೊಂಡಿರ್ತದೆ ಮತ್ತು ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿಕೊಂಡಿರ್ತವು. ಇನ್ನು ಎರಡನೇ ಪ್ರತಿಪಾದನೆ, ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರ್ತವು. ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ರುದರ್ಫೋರ್ಡ್ರವರ ಪರಮಾಣು ಮಾದರಿ. ರುದರ್ಫೋರ್ಡ್ರವರು ಏನು ಮಾಡ್ತಾರಂತಾರೆ, ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿತಾರೆ. ಅಂದರೆ ಒಂದು ಪರಮಾಣುವಿನಲ್ಲಿ ಎಲೆಕ್ಟ್ರಾನ್ ಹೇಗೆ ಜೋಡಿಸಲ್ಪಟ್ಟಿದ್ದಾವೆ ಅನ್ನೋದು ರುದರ್ಫೋರ್ಡ್ರವರು ತಮ್ಮ ಪ್ರಯೋಗದ ವಿನ್ಯಾಸದ ಮೂಲಕ ತಿಳಿಸ್ತಾರೆ. ಹಂಗಾರೆ ಇವರು ಪ್ರಯೋಗದಲ್ಲಿ ಏನು ಮಾಡ್ಯಾರಂದ್ರೆ, ತೆಳುವಾದ ಚಿನ್ನದ ಹಾಳೆಯ ಮೇಲೆ ಅಲ್ಫಾ ಕಣಗಳು, ಪ್ರಬಲ ಧನ ವಿದ್ಯುತ್ ಆವೇಶ ಹೊಂದಿರತಕ್ಕಂಥ ಅಲ್ಫಾ ಕಣಗಳನ್ನು ಹಾಯಿಸ್ತಾರೆ. ಅಲ್ಫಾ ಕಣಗಳು ಹೀಲಿಯಂನ ಅಯಾನುಗಳಾಗಿದ್ದು 4 ಯೂನಿಟ್ ರಾಶಿಯನ್ನು ಹೊಂದಿದ್ದು ವೇಗವಾಗಿ ಚಲಿಸುವುದರಿಂದ ಗಣನೀಯವಾದ ಶಕ್ತಿಯ ಪ್ರಮಾಣವನ್ನು ಹೊಂದಿರ್ತವು. ಹಂಗಾರೆ ಗಣನೀಯವಾದ ಶಕ್ತಿಯನ್ನು ಹೊಂದಿರತಕ್ಕಂಥ ಅಲ್ಫಾ ಕಿರಣಗಳನ್ನು ತೆಳುವಾದ ಚಿನ್ನದ ಹಾಳೆಯ ಮೂಲಕ ಹಾಯಿಸಿದಾಗ ಕೆಲವು ಕಿರಣಗಳು ನೇರವಾಗಿ ಹಾದು ಹೋದವು, ಇನ್ನೂ ಕೆಲವು ಕಿರಣಗಳು ವಿಶಾಲ ಕೋಣದಲ್ಲಿ ಚಲಿಸಿದವು, ಇನ್ನೂ ಕೆಲವು ಕಿರಣಗಳು ಬಂದ ದಾರಿಯಲ್ಲೇ ಹಿಂದಿರುಗಿದವು. ಹಂಗಾರೆ ಈ ರೀತಿ ಅವರಿಗೆ ರಿಸಲ್ಟ್ ಸಿಕ್ತು. ಹಂಗಾರೆ ಇದರ ಮೂಲಕ ಅವ್ರು ಏನು ಮಾಡ್ರಂದ್ರೆ, ಅದಕ್ಕೆ ಹೇಳ್ತಾರೋ ಹೆಚ್ಚು ವೇಗದಾಗಿ ಚಲಿಸ್ತಕ್ಕಂಥ ಅಲ್ಫಾ ಕಣಗಳು ಚಿನ್ನದ ಹಾಳೆಯ ಮೂಲಕ ನೇರವಾಗಿ ಹಾದು ಹೋಗ್ತಕ್ಕಂಥದ್ದು. ಕೆಲವು ಅಲ್ಫಾ ಕಣಗಳು ಹಾಳೆಯ ಮೂಲಕ ಸಣ್ಣ ಕೋಣದಲ್ಲಿ ವಿಚಲನೆಗೊಂಡು, ಅಚ್ಚರಿ ಅಂದ್ರೆ ಪ್ರತಿ 12,000ಕ್ಕೆ ಒಂದರಂತೆ ಕಣಗಳು ಹಿಮ್ಮುಖವಾಗಿ ಚಲಿಸುವುದು ಕಂಡುಬಂತು. ಅಂದ್ರೆ ತಮ್ಮ ಪ್ರಯೋಗದ ಮೂಲಕ ರುದರ್ಫೋರ್ಡರು ಅಲ್ಫಾ ಕಣಗಳ ಚದುರಿಕೆಯ ಪ್ರಯೋಗದ ಮೂಲಕ ಕೈಗೊಂಡಂತಹ ತೀರ್ಮಾನಗಳೇನೆಂದರೆ, ಮೊದಲನೇ ತೀರ್ಮಾನ, ಪರಮಾಣುವಿನ ಒಳಗೆ ಹೆಚ್ಚಿನ ಸ್ಥಳ ಖಾಲಿ ಇರ್ತದೆ. ಯಾಕಂದರೆ ಹೆಚ್ಚಿನ ಅಲ್ಫಾ ಕಣಗಳು ಚಿನ್ನದ ಹಾಳೆಯ ಮೂಲಕ ವಿಚಲನೆಗೊಳ್ಳದೆ ಹಾದು ಹೋದವು.
ಕೆಲವು ಕಣಗಳು ತಮ್ಮ ಮಾರ್ಗದಿಂದ ವಿಚಲನೆಗೊಂಡು ಪರಮಾಣುವಿನ ಧನಾತ್ಮಕ ಅಂಶವು ಕಡಿಮೆ ಜಾಗವನ್ನು ಆಕ್ರಮಿಸುತ್ತದೆ ಎಂದು ಸೂಚಿಸಿತು. ಅಲ್ಫಾ ಕಣಗಳ ಅತ್ಯಂತ ಸಣ್ಣ ಭಾಗವು 180 ಡಿಗ್ರಿ ಕೋನದಲ್ಲಿ ವಿಚಲನೆಗೊಂಡು ಎಲ್ಲ ಧನಾತ್ಮಕ ಆವೇಶ ಮತ್ತು ಚಿನ್ನದ ಅಣುವಿನ ರಾಶಿಯು ಪರಮಾಣು ಒಳಗೆ ಅತಿ ಸಣ್ಣ ಗಾತ್ರದಲ್ಲಿ ಕೇಂದ್ರೀಕೃತವಾಗಿರುವುದನ್ನು ಸೂಚಿಸಿತು. ತನ್ನ ಪ್ರಯೋಗದ ಆಧಾರದ ಮೇಲೆ ರುದರ್ಫೋರ್ಡ್ ಅವರು ಪರಮಾಣು ಮಾದರಿಯನ್ನು ಮಂಡಿಸಿದರು. ಅದು ಈ ಕೆಳಗಿನ ಲಕ್ಷಣಗಳನ್ನು ಹೊಂದಿರ್ತದೆ. ಆ ಲಕ್ಷಣಗಳು: ಪರಮಾಣುವಿನ ಕೇಂದ್ರವನ್ನು ಧನಾತ್ಮಕ ಆವೇಶವನ್ನು ಹೊಂದಿದ್ದು ಅದನ್ನು ನ್ಯೂಕ್ಲಿಯಸ್ ಅಥವಾ ಬೀಜ ಕೇಂದ್ರ ಅಂತ ಕರೆಯಲಾಗ್ತದೆ. ಪರಮಾಣುವಿನ ಹೆಚ್ಚಿನ ದ್ರವ್ಯರಾಶಿಯು ಬೀಜ ಕೇಂದ್ರದಲ್ಲಿ ಕೇಂದ್ರೀಕೃತವಾಗಿರ್ತದೆ. ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ನ ಸುತ್ತ ವೃತ್ತಾಕಾರದ ಪಥದಲ್ಲಿ ಸುತ್ತುತ್ತವು. ಪರಮಾಣುವಿನ ಗಾತ್ರಕ್ಕೆ ಹೋಲಿಸಿದರೆ ನ್ಯೂಕ್ಲಿಯಸ್ನ ಗಾತ್ರ ತುಂಬ ಚಿಕ್ಕದಾಗಿರ್ತದೆ. ಇನ್ನು ರುದರ್ಫೋರ್ಡ್ರವರ ಪರಮಾಣು ಮಾದರಿಯ ನ್ಯೂನತೆಗಳು: ವೃತ್ತಾಕಾರದ ಕಕ್ಷೆಯಲ್ಲಿ ಎಲೆಕ್ಟ್ರಾನ್ಗಳ ಸುತ್ತುವಿಕೆ ಸ್ಥಿರವಾಗಿರುವುದಿಲ್ಲ. ಯಾವುದೇ ಕಣವು ವೃತ್ತಾಕಾರದ ಕಕ್ಷೆಯಲ್ಲಿ ಚಲಿಸುವಾಗ ವೇಗೋತ್ಕರ್ಷಕ್ಕೆ ಒಳಪಡುತ್ತದೆ. ವೇಗೋತ್ಕರ್ಷದ ಸಂದರ್ಭದಲ್ಲಿ ಆವೇಶಯುಕ್ತ ಕಣಗಳು ಶಕ್ತಿಯನ್ನು ಹೊರಸೂಸುತ್ತವು. ಹೀಗೆ ಸುತ್ತುವ ಎಲೆಕ್ಟ್ರಾನ್ ತನ್ನ ಶಕ್ತಿಯನ್ನು ಕಳೆದುಕೊಂಡು ಅಂತಿಮವಾಗಿ ನ್ಯೂಕ್ಲಿಯಸ್ನಲ್ಲಿ ಬೀಳ್ತಾವು. ಒಂದು ವೇಳೆ ಹೀಗಾದರೆ ಪರಮಾಣು ಅತ್ಯಂತ ಅಸ್ಥಿರವಾಗಿದ್ದು ಇದರಿಂದಾಗಿ ದ್ರವ್ಯವು ಅಸ್ತಿತ್ವ ಇರಲು ಸಾಧ್ಯವಿಲ್ಲ. ಇವರ ನ್ಯೂನತೆಯನ್ನು ಹೋಗಲಾಡಿಸಕ್ಕೆ ಬೋರ್ ಅವರ ಪರಮಾಣು ಮಾದರಿ ಮಂಡಿಸ್ತಾರೆ. ಅಂದ್ರೆ ನೀಲ್ಸ್ ಬೋರ್ ಅವರ ಪರಮಾಣು ಮಾದರಿ, ಅಂದರೆ ರುದರ್ಫೋರ್ಡ್ ಅವರ ಪರಮಾಣು ಮಾದರಿ ನ್ಯೂನತೆಗಳನ್ನು ನಿವಾರಿಸಲು ನೀಲ್ಸ್ ಬೋರ್ ಅವರ ಪರಮಾಣು ಮಾದರಿನ ಸಮರ್ಥನೆ ನೀಡ್ತಾರೆ. ಅಂದರೆ ಇವರ ಪರಮಾಣು ಮಾದರಿ ಏನು ಹೇಳ್ತದ? ನೀಲ್ಸ್ ಬೋರ್ ಅವರ ಪರಮಾಣು ಮಾದರಿಯ ಪ್ರತಿಪಾದನೆಗಳಂದಾಗ ಮೊದಲನೇದು, ಪರಮಾಣುವಿನಲ್ಲಿ ವ್ಯಕ್ತ ಕಕ್ಷೆಗಳೆಂಬ ವಿಶಿಷ್ಟ ಕಕ್ಷೆಗಳಷ್ಟಲ್ಲದೆ ಎಲೆಕ್ಟ್ರಾನ್ಗಳಿರಲು ಅವಕಾಶವಿರ್ತದೆ. ವಿವ್ಯಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸುವುದಿಲ್ಲ. ಈ ಕಕ್ಷೆಗಳನ್ನು ಅಥವಾ ಕವಚಗಳನ್ನು ಶಕ್ತಿಯ ಮಟ್ಟಗಳು ಅಂತ ಕರೆಯಲಾಗ್ತದೆ. ಈ ಕಕ್ಷೆಗಳನ್ನು ಅಥವಾ ಕವಚಗಳನ್ನು K, L, M, N, K, L, M, N ಎಂದು ಅಕ್ಷರಗಳಲ್ಲಿ ಅಥವಾ n = 1, 2, 3, 4 ಸಂಖ್ಯೆಗಳಲ್ಲಿ ಸೂಚಿಸ್ತಾರೆ.
ಇನ್ನು ನ್ಯೂಟ್ರಾನ್ಗಳು. ಜೇಮ್ಸ್ ಚಾಡ್ವಿಕ್ರವರು ಯಾವುದೇ ಆವೇಶವನ್ನು ಹೊಂದಿರದ ಉಪಪರಮಾಣುವೀಯ ಕಣವನ್ನು ಕಂಡುಹಿಡಿದರು ಮತ್ತು ಅದರ ದ್ರವ್ಯರಾಶಿಯು ಒಂದು ಪ್ರೋಟಾನ್ನ ದ್ರವ್ಯರಾಶಿಗೆ ಸಮನಾಗಿರ್ತದೆ. ಇದನ್ನು ನ್ಯೂಟ್ರಾನ್ ಎಂದು ಹೆಸರಿಸಲಾಯಿತು. ನ್ಯೂಟ್ರಾನನ್ನು ಎನ್ ಎಂಬ ಸಂಕೇತದಿಂದ ಸೂಚಿಸಲಾಗ್ತದೆ. ಜಲಜನಕವನ್ನು ಹೊರತುಪಡಿಸಿ ಎಲ್ಲ ಪರಮಾಣುಗಳ ಬೀಜಕೇಂದ್ರದಲ್ಲಿ ನ್ಯೂಟ್ರಾನ್ಗಳು ಇರ್ತಾವು. ಬೀಜಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಮತ್ತು ನ್ಯೂಟ್ರಾನ್ಗಳ ರಾಶಿಗಳ ಒಟ್ಟು ಮೊತ್ತವು ಪರಮಾಣುವಿನ ದ್ರವ್ಯರಾಶಿಯನ್ನು ನೀಡ್ತದೆ. ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ. ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ. ಒಂದು ಪರಮಾಣುವಿನ ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬೋರ್ಸ್ ಮತ್ತು ಬರಿಯವರು ಸೂಚಿಸಿದರು. ಕವಚದಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕಂಡುಹಿಡಿಯುವ ಸೂತ್ರವನ್ನು 2n². ಇಲ್ಲಿ ಎನ್ ಎಂದರೆ ಕಕ್ಷೆಗಳ ಸಂಖ್ಯೆ ಮತ್ತು ವಿವಿಧ ಶಕ್ತಿಯ ಮಟ್ಟವನ್ನು ಸೂಚಿಸ್ತದೆ. ವಿವಿಧ ಕವಚಗಳಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಈ ಕೆಳಗಿನಂತದ. ಕೆ ಕವಚದಲ್ಲಿ 2n²ದಷ್ಟು ಎಲೆಕ್ಟ್ರಾನ್ ಅಂದಾಗ ಎನ್ ಅಂದ್ರೆ 1 ತುಂಬಿದಾಗ 1ರ ವರ್ಗ ಇಂಟು 2 ಅಂದಾಗ 2 ಆಗ್ತದೆ. ಇನ್ನು ಎಲ್ ಕವಚದಲ್ಲಿ 2 ಎಲೆಕ್ಟ್ರಾನ್ ಇರೋದ್ರಿಂದ 2ರ ವರ್ಗ 4, 4 2 8 ಎಲೆಕ್ಟ್ರಾನ್ ಆಗ್ತದೆ. ಇನ್ನು ಎಮ್ ಕವಚದಲ್ಲಿ ಕಂಡುಹಿಡಿಬೇಕಾದ್ರೆ 2n², N ಅಂದ್ರೆ 3 ತುಂಬಬೇಕು, ಆಗ 3ರ ವರ್ಗ 9, 3 9, 9 2 18 ಆಗ್ತದೆ. ಅದೇ ರೀತಿ ಎನ್ ಕವಚದಲ್ಲಿ 32 ಎಲೆಕ್ಟ್ರಾನ್ಗಳು ಆಗ್ತವೆ. ಅತ್ಯಂತ ಹೊರ ಕಕ್ಷೆ ಹೊಂದಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ 8. ಒಳಗಿನ ಕವಚ ಪೂರ್ಣವಾಗಿ ಭರ್ತಿಯಾಗದ ಹೊರತು ನಂತರದ ಕವಚದಲ್ಲಿ ಎಲೆಕ್ಟ್ರಾನ್ಗಳು ಭರ್ತಿಯಾಗುವುದಿಲ್ಲ. ಅಂದ್ರೆ ಕವಚಗಳು ಹಂತ ಹಂತವಾಗಿ ಕ್ರಮದಲ್ಲಿ ತುಂಬಿಕೊಳ್ಳುತ್ತವು. ಇನ್ನು ವೆಲನ್ಸಿ. ಒಂದು ಧಾತುವಿನ ಪರಮಾಣು ಅದೇ ಧಾತುವಿನ ಪರಮಾಣು ಅಥವಾ ಬೇರೆ ಧಾತುಗಳ ಪರಮಾಣುಗಳೊಂದಿಗೆ ವರ್ತಿಸಿ ಅಣುಗಳನ್ನು ಉಂಟು ಮಾಡುವ ಪ್ರವೃತ್ತಿಯನ್ನು ವೆಲನ್ಸಿ ಅಂತ ಕರೆಯಲಾಗ್ತದೆ. ಯಾವ ಧಾತುವಿನ ಪರಮಾಣು ಅತ್ಯಂತ ಹೊರಕವಚವು 8 ಎಲೆಕ್ಟ್ರಾನ್ ಹೊಂದಿರುತ್ತದೆಯೋ ಅದನ್ನು ಅಷ್ಟಕ ರಚನೆ ಹೊಂದಿರ್ತದೆ. ಅತ್ಯಂತ ಹೊರಕವಚದಲ್ಲಿ ಎಲೆಕ್ಟ್ರಾನ್ಗಳ ಅಷ್ಟಕವನ್ನು ಹೊಂದಲು ಗಳಿಸಿದ, ಕಳೆದುಕೊಂಡ ಅಥವಾ ಹಂಚಿಕೊಂಡ ಎಲೆಕ್ಟ್ರಾನ್ಗಳ ಸಂಖ್ಯೆಯು ನಮಗೆ ಆ ಧಾತುವಿನ ಸಂಯೋಗ ಸಾಮರ್ಥ್ಯವನ್ನು ತಿಳಿಸ್ತದೆ. ಉದಾಹರಣೆಗೆ ಸೋಡಿಯಂ ತನ್ನ ಹೊರಕವಚದಲ್ಲಿನ ಒಂದು ಎಲೆಕ್ಟ್ರಾನ್ ಕಳೆದುಕೊಳ್ಳುವುದರಿಂದ ಅದರ ವೆಲನ್ಸಿ 1 ಆಗಿರ್ತದೆ. ಅದರಂತೆ ಮ್ಯಾಗ್ನೀಷಿಯಂ ತನ್ನ ಹೊರಕವಚದಲ್ಲಿನ 2 ಎಲೆಕ್ಟ್ರಾನ್ ಕಳೆದುಕೊಳ್ಳುವುದರಿಂದ ಅದರ ವೆಲನ್ಸಿ 2 ಮತ್ತು ಅಲ್ಯೂಮಿನಿಯಂ 3 ಎಲೆಕ್ಟ್ರಾನ್ ಕಳೆದುಕೊಳ್ಳುವುದರಿಂದ ಅದರ ವೆಲನ್ಸಿ 3 ಆಗ್ತದೆ. ಒಂದು ವೇಳೆ ಪರಮಾಣು ಅತ್ಯಂತ ಹೊರಕವಚದಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆಯು ಅದರ ಸಂಪೂರ್ಣ ಸಾಮರ್ಥ್ಯ ಹತ್ತಿರವಾಗಿದ್ದರೆ ಆಗ ವೆಲನ್ಸಿಯನ್ನು ಬೇರೆ ರೀತಿ ನಿರ್ಣಯಿಸಲಾಗ್ತದೆ.
ಉದಾಹರಣೆಗೆ ಫ್ಲೋರಿನ್ ಪರಮಾಣುವಿನ ಅತ್ಯಂತ ಹೊರಗಿನ ಕವಚ 7 ಎಲೆಕ್ಟ್ರಾನ್ ಹೊಂದದ ಮತ್ತು ಅಷ್ಟಕ ರಚನೆ ಸಾಧಿಸಲು ಒಂದು ಎಲೆಕ್ಟ್ರಾನ್ ಪಡೆದುಕೊಳ್ಳುವುದರಿಂದ ಅದರ ವೆಲೆನ್ಸಿ ಒಂದಾಗ್ತದೆ. ಇಲ್ಲಿ ವೆಲೆನ್ಸಿಗಳನ್ನು ನೋಡ್ಬೋದು. ಬೇರೆ ಬೇರೆ ಪರಮಾಣುವಿನ ಅತ್ಯಂತ ಹೊರಗಿನ ಕವಚದಲ್ಲಿ ಎಷ್ಟೆಷ್ಟು ಎಲೆಕ್ಟ್ರಾನ್ ಅದನ್ನು ಚಿತ್ರದ ಮೂಲಕ ನಾವಿಲ್ಲಿ ನೋಡ್ಬೋದು. KLMN ಕವಚದಲ್ಲಿ ಯಾವ ರೀತಿ ಎಲೆಕ್ಟ್ರಾನ್ ಬರ್ತಾವೆ. ಇನ್ನು ಪರಮಾಣು ಸಂಖ್ಯೆ ಅಂದರೆ ಏನು ನೋಡಿರಿ. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ಸಂಖ್ಯೆ ಅಂತ ಕರೆಯಲಾಗ್ತದೆ. ಅದನ್ನು ಜಡ್ ಎಂಬ ಸಂಕೇತದಿಂದ ಸೂಚಿಸಲಾಗ್ತದೆ. ಉದಾಹರಣೆಗೆ ಕಾರ್ಬನ್ನ ಪರಮಾಣು ಸಂಖ್ಯೆ 6. ಇದರರ್ಥ ಕಾರ್ಬನ್ನ ಪರಮಾಣು ಬೀಜ ಕೇಂದ್ರದಲ್ಲಿ 6 ಪ್ರೋಟಾನ್ಗಳು ಇರ್ತಾವಂತ ಅರ್ಥವನ್ನು ಕೊಡ್ತದೆ. ಇನ್ನು ಪರಮಾಣು ರಾಶಿ ಸಂಖ್ಯೆ, ಅಟಾಮಿಕ್ ಮಾಸ್ ನಂಬರ್ ಅಂದರೆ ಏನು? ಒಂದು ಪರಮಾಣು ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆ ಪರಮಾಣು ರಾಶಿ ಸಂಖ್ಯೆ ಅಂತ ಕರೆಯಲಾಗ್ತದೆ. ಅದನ್ನು ಎ ಎಂಬ ಸಂಕೇತದಿಂದ ಸೂಚಿಸ್ತಾರೆ. ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳನ್ನು ಮತ್ತು ನ್ಯೂಟ್ರಾನ್ಗಳನ್ನು ಒಟ್ಟಾರೆಯಾಗಿ ನ್ಯೂಕ್ಲಿಯಾನ್ಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಕಾರ್ಬನ್ನ ರಾಶಿ 12 ಯೂನಿಟ್. ಯಾಕಂದರೆ ಇಲ್ಲಿ 6 ಪ್ರೋಟಾನ್ಗಳು 6 ನ್ಯೂಟ್ರಾನ್ಗಳು ಇರೋದ್ರಿಂದ ಅದಕ್ಕೆ 16 ಯೂನಿಟ್ ಆಗಿರ್ತದೆ. 6 ಯೂನಿಟ್ ಪ್ಲಸ್ 6 ಅಂದರೆ 12 ಯೂನಿಟ್ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಅಲ್ಯೂಮಿನಿಯಂನ ರಾಶಿ 27 ಯೂನಿಟ್, ಅಂದರೆ ಇದರಲ್ಲಿ 13 ಪ್ರೋಟಾನ್ಗಳು 14 ನ್ಯೂಟ್ರಾನ್ಗಳು ಇರ್ತವೆ. ಇನ್ನು ಸಾಂಕೇತಿಕವಾಗಿ ಒಂದು ಪರಮಾಣುವನ್ನು ಅದರ ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ ಮತ್ತು ಧಾತುವಿನ ಸಂಕೇತದಿಂದ ಈ ರೀತಿ ಬರೆಯಬಹುದು. XZA ಅಥವಾ ಹಿಂಗೂ ಬರೀತಾರೆ. ಎಕ್ಸ್ ಎಂಬುದು ಧಾತುವಿನ ಸಂಕೇತವಾಗಿದ್ದು, ಎ ರಾಶಿ ಸಂಖ್ಯೆ, ಜಡ್ ಪರಮಾಣು ಸಂಖ್ಯೆ ಆಗಿರ್ತದೆ. ಇಲ್ಲಿ ಉದಾಹರಣೆಗೆ ನೈಟ್ರೋಜನ್ ಮತ್ತು ಕಾರ್ಬನ್, ಅಲ್ಯೂಮಿನಿಯಂ ಕೊಟ್ಟಿದ್ದಾರೆ. ನೈಟ್ರೋಜನ್ 7 14, ಕಾರ್ಬನ್ 6 12, ಅಲ್ಯೂಮಿನಿಯಂ 13 27. ಇನ್ನು ಸಮಸ್ಥಾನಿಗಳಂದರೆ ಏನು? ಸಮಸ್ಥಾನಿಗಳು ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ರಾಶಿ ಹೊಂದಿರುವ ಧಾತುಗಳ ಪರಮಾಣುಗಳನ್ನು ಸಮಸ್ಥಾನಿಗಳು ಅಂತ ಕರೀತಾರೆ. ಒಂದೇ ಪರಮಾಣು ಸಂಖ್ಯೆ ಆದರೆ ಬೇರೆ ಬೇರೆ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವ ಧಾತುಗಳ ಪರಮಾಣು ಸಮಸ್ಥಾನಿ ಅಂತ ಕರೀತವೆ. ಹೈಡ್ರೋಜನ್ನ 3 ಸಮಸ್ಥಾನಿಗಳು ಪ್ರೋಟಿಯಂ, ಡ್ಯೂಟೇರಿಯಂ, ಟ್ರಿಷಿಯಂ. ಇಲ್ಲಿ ಪರಮಾಣು ಸಂಖ್ಯೆ ಒಂದೇ ಅದ, ರಾಶಿ ಸಂಖ್ಯೆ 1 2 3 ಅದ. ರಾಶಿ ಸಂಖ್ಯೆ 1 ಇದ್ರೆ ಪ್ರೋಟಿಯಂ, 2 ಇದ್ರೆ ಡ್ಯೂಟೇರಿಯಂ, 3 ಇದ್ರೆ ಟ್ರಿಷಿಯಂ ಅಂತ ಕರಿತಾವೆ. ಇನ್ನು ಕಾರ್ಬನ್ನ ಸಮಸ್ಥಾನಿಗಳು C6 12, C6 13, C6 14.
ಒಂದು ಧಾತುವಿನ ಪ್ರತಿಯೊಂದು ಸಮಸ್ಥಾನಿಯು ಒಂದು ಶುದ್ಧ ವಸ್ತುವಾಗಿದ್ದು, ಸಮಸ್ಥಾನಿಗಳ ರಾಶಿಗಳ ಗುಣಗಳು ಒಂದೇ ಆಗಿದ್ದು ಭೌತ ಗುಣಗಳು ಬೇರೆ ಬೇರೆ ಆಗಿರ್ತವು. ನಿಸರ್ಗದಲ್ಲಿ ಕ್ಲೋರಿನ್ ಎರಡು ಸಮಸ್ಥಾನಿಗಳ ರೂಪದಲ್ಲಿದ್ದು 35 ಯೂನಿಟ್ ಮತ್ತು 37 ಯೂನಿಟ್ ದ್ರವ್ಯರಾಶಿಗಳನ್ನು ಹೊಂದಿದ್ದು 3:1 ಅನುಪಾತದಲ್ಲಿರ್ತದೆ. ಆದ್ದರಿಂದ ಕ್ಲೋರಿನ್ ಅಣುವಿನ ಸರಾಸರಿ ಪರಮಾಣು ರಾಶಿ 35 ಇಂಟು 75% ಅಂದಾಗ 75 ನೂರಾಂಶ ಪ್ಲಸ್ 37 ಇಂಟು 25% 25 ನೂರಾಂಶ. ಅವಾಗ 105 ಡಿವೈಡ್ ಬೈ 4 ಪ್ಲಸ್ 37 ಡಿವೈಡ್ ಬೈ 4 ಅಂದ್ರೆ 142 ಡಿವೈಡ್ ಬೈ 4 ಅಂದ್ರೆ 35.5 ಆಗ್ತದೆ. ಇನ್ನು ಸಮಸ್ಥಾನಿಗಳ ಅನ್ವಯಗಳು. ಸಮಸ್ಥಾನಿಗಳ ಮೊದಲನೇ ಅನ್ವಯ ಏನಂದ್ರೆ ಯುರೇನಿಯಂನ ಸಮಸ್ಥಾನಿಯೊಂದನ್ನು ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸಲಾಗ್ತದೆ. ಇನ್ನು ಕೊಬಾಲ್ಟ್ನ ಸಮಸ್ಥಾನಿಯೊಂದನ್ನು ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸಲಾಗ್ತದೆ. ಅಯೋಡಿನ್ನ ಸಮಸ್ಥಾನಿಯನ್ನು ಗೈಟರ್ ಕಾಯಿಲೆ ಚಿಕಿತ್ಸೆಗೆ ಬಳಸ್ತಾರೆ. ಕಾರ್ಬನ್ನ ಸಮಸ್ಥಾನಿಯೊಂದನ್ನು ಪಳೆಯುಳಿಕೆಗಳ ವಯಸ್ಸನ್ನು ತಿಳಿಯಲು ಬಳಕೆ ಮಾಡ್ತಾರೆ. ಇನ್ನು ಐಸೋಬಾರ್ಗಳಂದ್ರೆ ಏನು? ಐಸೋಬಾರ್ ಅಂದ್ರೆ ಪರಮಾಣು ಸಂಖ್ಯೆ ಬೇರೆ ಬೇರೆ ಆಗಿರ್ತದೆ, ಆದರೆ ಒಂದೇ ಪರಮಾಣು ರಾಶಿಯನ್ನು ಹೊಂದಿರುವ ಧಾತುಗಳ ಪರಮಾಣುವನ್ನು ಐಸೋಬಾರ್ ಅಂತ ಕರಿತೇವೆ. ಇಲ್ಲಿ ಕ್ಯಾಲ್ಸಿಯಂ ಮತ್ತು ಅರ್ಗಾನ್ ಕೊಡ್ಬೋದು. ಇಲ್ಲಿ ಪರಮಾಣು ರಾಶಿ ಸಂಖ್ಯೆ ಎರಡು ತುರ್ತು ಸೇಮ್ ಅದ. ಕ್ಯಾಲ್ಸಿಯಂ ಮತ್ತು ಅರ್ಗಾನ್ 40 40, ಅದರ ಪರಮಾಣು ಸಂಖ್ಯೆ ಒಂದು 20, ಒಂದು 18 ಅದ. ಹಿಂಗೆ ಪರಮಾಣು ಸಂಖ್ಯೆ ಬೇರೆ ಅದ, ರಾಶಿ ಸಂಖ್ಯೆ ಒಂದದ. ರಾಶಿ ಸಂಖ್ಯೆ ಒಂದೇ ಇತ್ತು, ಪರಮಾಣು ಸಂಖ್ಯೆ ಬೇರೆ ಬೇರೆ ಇದ್ದರೆ ಐಸೋಬಾರ್ ಅಂತ ಕರೆಯಲಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.